ಎಷ್ಟು ವರ್ಷ ಆತು ಇಲ್ಲಿ ಕಲಿಯಾಕತ್ತಿ?
ಒಂದೇ ವರ್ಷ.
ಇದ ವರ್ಷ. ಹೌದಾ?
ಸ್ವಲ್ಪ ಬರ್ಸ್.
ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲಿ ಒಂದು ಪುಣ್ಯಕ್ಷೇತ್ರ ಐತಿ. ಈ ಕ್ಷೇತ್ರ ಈ ಒಂದು ಸಂಗೀತ ಒಂದು ಕಲಿಕೆಯೊಳಗ ಭಾಳ ಹೆಸರಾಂತ ಕ್ಷೇತ್ರ ಇದು. ಈ ಕ್ಷೇತ್ರ ಇದು ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಒಂದು ಪುಣ್ಯಕ್ಷೇತ್ರ. ಬರ್ರಿ, ಆ ಒಂದು ಕ್ಷೇತ್ರದೊಳಗೆ ಇರುವಂಥ ಈ ವಿದ್ಯಾರ್ಥಿಗಳನ್ನ ಮಾತಾಡ್ಸೋಣ ನಾವು. ನಿನ್ನ ಹೆಸರೇನಪ್ಪ?
ಸಾಗರ್.
ಸಾಗರ್. ಹೌದಾ? ಎಷ್ಟು ವರ್ಷ ಆತು ಇಲ್ಲಿ ಕಲಿಯಾಕತ್ತಿ?
ಒಂದೇ ವರ್ಷ.
ಇದ ವರ್ಷ. ಹೌದಾ? ಇವರಿಂದ ಒಂದು ಉತ್ತಮವಾದಂಥ ಒಂದು ಕೂಡಲ ಸಂಗಮನಾಥನ ಒಂದು ವಚನವನ್ನ ಕೇಳೋಣ ಬರ್ರಿ.
ಆ ಆ ಬಡತನ ಬಂದಾಗ ಕೂಗುವರಯ್ಯ, ಬಡತನ ಬಂದಾಗ ಕೂಗುವರಯ್ಯ, ಸಿರಿತನ ಬಂದಾಗ ಈಗುವರಯ್ಯ, ಬಡತನ ಸಿರಿತನ ತಿರವಲ್ಲೋ ಮನುಜ, ಬಡತನ ಸಿರಿತನ ತಿರವಲ್ಲೋ ಮನುಜ, ಕೂಡಲ ಸಂಗಮ ದೇವಾ ದೇವ, ಬಡತನ ಬಂದಾಗ ಬಡತನ ಬಂದಾಗ ಬಡತನ ಬಂದಾಗ ಕೂಗುವರಯ್ಯ.
ಆರು. ಸ್ವಲ್ಪ ಬರ್ಸ್ತೀನಿ. ಹಾ.
ಈಗ ಎಷ್ಟು ತಾಳ ಬಾರಿಸ್ತೀಪ?
ನಾನು ರೀ ದಾದ್ರಾ ರೀ, ದಾದ್ರಾ ರೀ.
ಹ್ಞೂ, ದಾದ್ರ ಅನ್ನೋದೊಂದು ಇದೈತೇನು, ತಾಳ ಐತೇನು? ಹಾಂ, ಬಾರಿಸ್ತಾರೆ, ಬಾರಿಸ್ರಿ ಅದನ್ನು. ಒತ್ತೆ ಒತ್ತೆ. ಹ್ಞೂ ಹ್ಞೂ ಮತ್ತೆ ಇನ್ನೊಂದು ಬಾರ್ಸಪ್ಪಿ, ಇನ್ನೊಂದು ಯಾವುದೋ ಒಂದು ಚಲೋ ತಾಳ ಬಾರ್ಸು.
ಈ ಒಂದು ಸಂಗೀತದೊಳಗೆ ನಾನಾ ಥರದ ಒಂದು ಫಾರ್ಮುಲಾ ಇದ್ದಂಗೆ ಅವು ಅಂಥ ಫಾರ್ಮುಲಾ ಟೈಪ್ ಬಾರ್ಸ್ಕೋತ ಹೋದಂಗೆ ಎಲ್ಲ ಒಂದು ಸ್ವರಗಳನ್ನು ಕೂಡಿಸಿ ಒಂದು ಮ್ಯೂಜಿಕನ್ನು ಮುಂದೆ ಕ್ರಿಯೇಟ್ ಮಾಡ್ತಾರೆ. ಭಾರಿ ಒಂದು ಥರದ ಮ್ಯೂಜಿಷಿಯನ್ ಆಗ್ತಾರೆ. ಅಂಥ ಒಂದು ಸಂಗೀತ ಕಲಿಕೆ ಇದು. ಬರ್ರಿ, ಇದ್ರೊಳಗೆ ಇನ್ನೂ ಇನ್ನೂ ವಿಶೇಷವಾದಂಥ ಕೆಲವೊಬ್ಬರು ಹಾರ್ಮೋನಿಯಂ ಬಾರಿಸೋರು ಅದಾರ. ಅಂಥವ್ರ ಜೊತೆ ಈ ಒಬ್ಬ ವಿದ್ಯಾರ್ಥಿಯನ್ನು ಈ ವಿದ್ಯಾರ್ಥಿಯನ್ನು ಅವ್ರ ಜೊತೆನೂ ತಾಳಮೇಳ ಎರಡೂ ಕೂಡಿದ್ರೆ ಯಾವ ಥರ ಆಗ್ತೈತೆ ಅನ್ನೋದು ಅದನ್ನು ಸಹ ನೋಡೋಣ.
ತಾ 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 ತಾ. ತೆಗಿರಿ.
ಇದ್ರ ಜೊತೆಗೆ ಮತ್ತೆ ಹಾಂ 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 ಹೌದಾ?
ಕೈ ಬೇನೆ ಐತ್ರ, ಸ್ವಲ್ಪ ಕೈ ಬೇನೆ ಐತೆ ಸ್ವಲ್ಪ.
ಇದು ಈ ಥರ ಬಾರಿಸಿ ಬಾರಿಸಿನ ಅದು ನೋವಾಗೈತನ ನಿನಗೆ?
ಹ್ಞೂ ರೀ.
ಹೌದಾ ಅಪ್ಪಿ? ಹ್ಞೂ.
ಇಲ್ರಿ, ಹಂಗೆ ಕೊಯ್ದಾರ್ರಿ, ಕೊಯ್ತಾರ.
ಇದ್ರ ಜೊತೆಗೆ ಮತ್ತೇನು ನೀನು ಹಾರ್ಮೋನಿಯಂ ಬಾರಿಸ್ತಿ?
ಇಲ್ರಿ.
ಹಾರ್ಮೋನಿಯಂ ಬಾರ್ಸಂಗಿಲ್ಲ, ಹೌದ್ರೇನು? ಹಾಡ್ತೀರೇನು? ಹಾಡ್ತೀರಿ? ಓಕೆ. ಈ ಥರದ ಒಂದು ನಾನಾ ಥರದ ಒಂದು ಸ್ವರವನ್ನು ಕಲ್ತು ಒಂದು ಅತ್ಯಂತ ಒಬ್ಬ ಸಂಗೀತಗಾರರ ಆಗೋದು. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.